ಹಾಯ್, ನಮಸ್ಕಾರ. ಇವತ್ತು ನಾನು ವೀರೇಶ್ ಮಲ್ಲಳ್ಳಿ ಅವರು ಕೊಟ್ಟಿರುವಂತಹ ಗೋಕೃಪಾಮೃತ ಕಲ್ಚರ್ನ ಮನೆಯಲ್ಲಿ ಡೆವಲಪ್ ಮಾಡಿಕೊಂಡು ಲಾಸ್ಟ್ ವೀಕು ಆಲ್ರೆಡಿ ಎರಡು ಡ್ರಮ್ಮು ಅಂದರೆ ಫೈವ್ ಹಂಡ್ರೆಡ್ ಲೀಟರ್ಸ್ ತನಕ ಪ್ರಿಪೇರ್ ಮಾಡಿದ್ದೀನಿ. ಇವತ್ತು ನಾನು ಇನ್ನೂ ಫೈವ್ ಹಂಡ್ರೆಡ್ ಲೀಟರ್ಸ್ ಪ್ರಿಪೇರ್ ಮಾಡೋಕ್ಕೆ ಮಾಡಿ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ ಎಲ್ಲ. ಸೊ ಇದಕ್ಕಾಗಿ ನಾನು ಎರಡು ಲೀಟರು ಗೋಕೃಪಾಮೃತ ಕಲ್ಚರು ಮನೇಲಿ ಮಾಡ್ಕೊಂಡಿರೋಂಥದ್ದು, ಎರಡು ಲೀಟ್ರು ನಾಟಿ ಹಸುವಿನ ಮಜ್ಜಿಗೆ ಮತ್ತು ಎರಡು ಕೆ ಜಿ ಬೆಲ್ಲ, ಸಾವಯವ ಬೆಲ್ಲ, ಇಷ್ಟನ್ನು ಇವಾಗ ನಾನು ನನ್ನ ತೋಟಕ್ಕೆ ತೊಗೊಬಂದಿದ್ದೀನಿ. ಇವಾಗ ಇದನ್ನು ನಾನು ಗೋಕೃಪಾಮೃತ ಪ್ರಿಪೇರ್ ಮಾಡೋದಕ್ಕೆ ಬಳಸ್ಕೊಳ್ತಾ ಇದ್ದೀನಿ. ಸೊ ಬನ್ನಿ ಇವಾಗ ಹೇಗೆ ಗೋಕೃಪಾಮೃತ ಪ್ರಿಪೇರ್ ಮಾಡೋದು ಅಂತ ನೋಡೋಣ. ಸೊ ಮೊದಲಿಗೆ ನಾನು ಒಂದು ಟೂ ಹಂಡ್ರೆಡ್ ಲೀಟ್ರ್ ಡ್ರಮ್ಗೆ ನೀರನ್ನ ಫಿಲ್ ಮಾಡ್ಕೊಂಡಿದ್ದೀನಿ. ಇದು ನಾನು ಫಿಲ್ ಮಾಡಿ ಆಲ್ರೆಡಿ ಒಂದು ಟೂ ಡೇಸ್ ಆಗಿದೆ. ಸೊ ಈ ನೀರಿಗೆ ಸ್ವಲ್ಪ ಸನ್ಲೈಟ್ ರೀಚಾರ್ಜ್ ಆಗಲಿ ಅಂತ ಹೇಳಿದರು. ಅದರಿಂದ ಬೋರ್ವೆಲ್ ವಾಟರ್ನ ಸನ್ಲೈಟ್ ರೀಚಾರ್ಜ್ ಮಾಡಿ ಈಗ ಅದಕ್ಕೆ ಎರಡು ಕೆ ಜಿ ಸಾವಯವ ಬೆಲ್ಲ ಹಾಕ್ತಾಯಿದ್ದೀನಿ. ಸ್ವಲ್ಪ ಹಾಕಿದ್ದೀನಿ, ನಿಮ್ಗೆ ತೋರಿಸೋಕ್ಕೆ ಅಂತ ಸ್ವಲ್ಪ ಇಟ್ಕೊಂಡಿದ್ದೀನಿ. ಸೊ ಇಲ್ಲಿ ಎರಡು ಕೆ ಜಿ ಬೆಲ್ಲ ಆಯಿತು. ಸೊ ಈಗ ಅದಕ್ಕೆ ನಾವು ಪ್ರಿಪೇರ್ ಮಾಡ್ಕೊಂಡಿರುವಂತಹ ಇದು ನಾಟಿ ಹಸುವಿನ ಮಜ್ಜಿಗೆ ಮತ್ತು ಇದು ಗ್ರೋ ಗೋಕೃಪಾಮೃತದ ಕಲ್ಚರು. ಸೊ ಇವಾಗ ಇದನ್ನು ಹಾಕೋಣ ಬನ್ನಿ. ಸೊ ಮೊದಲಿಗೆ ನಾಟಿ ಹಸುವಿನ ಮಜ್ಜಿಗೆ ಹಾಕೋಣ. ಬೆಲ್ಲ ಆಯಿತು, ಇವಾಗ ನಾಟಿ ಹಸುವಿನ ಮಜ್ಜಿಗೆ ಹಾಕ್ತಾಯಿದ್ದೀನಿ. ಸೊ ಎರಡನೇ ಲೀಟ್ರು. ಇದು ನಾಟಿ ಹಸುವಿನ ಮಜ್ಜಿಗೆ ಬಂದು ಒಂದು ದಿನ ಅಥವಾ ಎರಡು ದಿನ ಫ್ರೆಶ್ ಆಗಿದ್ದರೆ ಒಳ್ಳೆಯದು. ಎರಡು ದಿನಕ್ಕಿಂತ ಜಾಸ್ತಿ ಆದರೆ not recommended. So ಅದರಿಂದ ಫ್ರೆಶ್ ಮಜ್ಜಿಗೆ ಹಾಕೋಕ್ಕೆ ಟ್ರೈ ಮಾಡಿ. ಸೊ ಅದಾದಮೇಲೆ ಇವಾಗ ಗೋಕೃಪಾಮೃತ ಕಲ್ಚರ್ ಹಾಕೋಣ. ಸೊ ಮೊದಲಿಗೆ ಬೆಲ್ಲ, ಆಮೇಲೆ ಮಜ್ಜಿಗೆ, ಇವಾಗ ಕಲ್ಚರ್. ಸೊ ಇದನ್ನು ನೀವು ಎರಡು ಲೀಟ್ರು ಮಜ್ಜಿಗೆ ಎರಡು ಲೀಟ್ರು ಗೋಕೃಪಾಮೃತ ಹಾಕ್ಕೊಂಡಿದ್ದೀನಿ. ಬಟ್ ನೀವು ಅದನ್ನು ಎರಡು ಲೀಟ್ರ್ ಹಾಕಬೇಕು ಅಂತೇನಿಲ್ಲ, ಕಲ್ಚರ್ನ ಜಾಸ್ತಿ ಹಾಕಿದ್ರೂ ತೊಂದರೆ ಇಲ್ಲ. ಸೊ ಕಡಿಮೆ ಅಂತೂ ಹಾಕ್ಬಿಡಿ.
ಸೊ ಇವಾಗ ನಾನು ಬೆಲ್ಲ, ಮಜ್ಜಿಗೆ ಮತ್ತು ಗೋಕೃಪಾಮೃತ ಕಲ್ಚರು ಹಾಕಿದ್ದೀನಿ. ನಾವು ಇದನ್ನು ರೊಟೇಟ್ ಮಾಡೋಕ್ಕೆ ಅಂತ ಒಂದು ಕ್ಲೀನಾಗಿರುವಂತಹ ಒಂದು ಕೋಲ್ ತಗೊಂಡು ಕೋಲ್ ಸಹಾಯದಿಂದ ಇದನ್ನು ತಿರುಗಿಸ್ತಾ ಬನ್ನಿ. ಸೊ ಇದೇ ರೀತಿ ನೀವು ದಿನಕ್ಕೆ ಮೂರು ಬಾರಿ, ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ ಮಾಡಿದರೆ ಒಳ್ಳೆಯದು. ಅಥವಾ ನಿಮ್ಗೆ ಯಾವಾಗ ಟೈಮ್ ಆಗುತ್ತೆ ಅವಾಗ ಮಾಡ್ಕೊಳ್ಳಿ. ಇದನ್ನು ನೆರಳಲ್ಲಿ, ಶೇಡಲ್ಲಿರಬೇಕು, ಫಸ್ಟ್ ಇಂಪಾರ್ಟೆಂಟ್ ಥಿಂಗು. ಅದಾದಮೇಲೆ ಇದಕ್ಕೆ ಒಂದು ಏನಾದ್ರು ಮುಚ್ಚಿಗೆ ಮಾಡಿ ರೆಡಿ ಮಾಡಬೇಕು. ನೋಡಿ, ಇದು ನಾನು ಹೋದ ವಾರ ಪ್ರಿಪೇರ್ ಮಾಡಿರೋವಂತಹ ವರ್ಮಿ, ಇದು ಗೋಕೃಪಾಮೃತ ಕಲ್ಚರು. ಇದು ಇವಾಗ ಐದು ದಿನ ಆಗಿದೆ. ಇನ್ನು ಒಂದು ದಿನ ಆದರೆ ಇದನ್ನು ಬಳಸೋಕ್ಕೆ ಯೋಗ್ಯ. ಬಟ್ ಆರು ಆರು ದಿನ ಆದಮೇಲೆ ನೀವು ಯಾವಾಗ ಬೇಕಾದ್ರೂ ಬಳಸ್ಬೋದು. ಅಪ್ ಟು ಲೈಫ್ ಟೈಮ್ ಇಟ್ಕೋಬೋದು. ಬಟ್ ದಿನ ಇದನ್ನು ಈ ಥರ ರೊಟೇಟ್ ಮಾಡ್ತಾ ಇರಬೇಕು. ಹಳೇದಾದಂಗೆ ನೀವು ಲಾಂಗ್ ಟೈಮ್ ಇಟ್ಕೋಬೇಕು ಅಂದರೆ ಬೆಲ್ಲ, ಒಂದು ಸ್ವಲ್ಪ ಬೆಲ್ಲ, ಒಂದು ಸ್ವಲ್ಪ ಮಜ್ಜಿಗೆ ಹಾಕ್ಕೊಂಡ್ರೆ ಸೊ ಅದರದ್ದು ಲೈಫ್ ಟೈಮ್, ಅದರದ್ದು ವ್ಯಾಲಿಡೇಷನ್ ಎಕ್ಸ್ಪ್ಯಾಂಡ್ ಆಗ್ತಾ ಹೋಗುತ್ತೆ. ಸೊ ನೋಡಿ, ಇದು ಗೋಕೃಪಾಮೃತದ ಐದನೇ ದಿನದ ಕಲ್ಚರ್. ಸ್ವಲ್ಪ ಕಸ ಕಾಣ್ತಾ ಇದೆ, ಕಸ ಕಡ್ಡಿ ಬೀಳದೆ ಇದ್ರ ಥರ ನೋಡ್ಕೊಳ್ಳಿ. ಸೊ ತುಂಬ ಒಳ್ಳೆಯದು. ಇವಾಗ ನಂದು ಒಟ್ಟು ಈಗ ಸೆವೆನ್ ಫಿಫ್ಟಿ ಲೀಟರ್ಸ್ ಈಗ ಪ್ರಿಪೇರ್ ಆಗಿದೆ. ಫೈವ್ ಹಂಡ್ರೆಡ್ ಲೀಟರ್ಸ್ ಪ್ರಿಪೇರ್ ಆಗಿದೆ. In two hundred two hundred two fifty litres ಇವಾಗ ಪ್ರಿಪೇರ್ ಆಗ್ತಾಯಿದೆ. ಇನ್ನೊಂದು ಟು ಫಿಫ್ಟಿ ಲೀಟರ್ಸ್ ಪ್ರಿಪೇರ್ ಮಾಡಿ ನಾನು ಇದನ್ನು ಒಂದು ಎಕರೆಗೆ ಒಂದು ತೌಸಂಡ್ ಲೀಟರ್ಸ್ ಥರ ಫಸ್ಟು ಭೂಮಿಗೆ ಕೊಡ್ತೀನಿ ಡ್ರಿಪ್ಪಲ್ಲಿ ವೆಂಚುರಿ ಮುಖಾಂತರ. ಅದಾದಮೇಲೆ ನೀವು ಎವ್ರಿ ಮಂತ್ ಒನ್ಸು ಅಥವಾ every two weeks five hundred litres five hundred litres ಕೊಡ್ತಾ ಹೋಗ್ಬೋದು. ಇದನ್ನು ಫಾಲಿಯರ್ ಸ್ಪ್ರೇ ಥರನೂ ಯೂಸ್ ಮಾಡ್ಬೋದು. ಫಾಲಿಯರ್ ಸ್ಪ್ರೇ ಥರ ಯೂಸ್ ಮಾಡಿದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ ರಿಸಲ್ಟ್ಸು. ಸೊ ಟ್ರೈ ಮಾಡೋಣ. ಸೊ ನಂದು ಇದು ವೆರಿ ಫಸ್ಟ್ ಟೈಮ್ ಗೋಕೃಪಾಮೃತ ಕಲ್ಚರ್ ರೆಡಿ ಮಾಡಿ ನನ್ನ ತೋಟಕ್ಕೆ ಬಳಸೋಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ನಂದು ಆಲ್ರೆಡಿ ಇಲ್ಲಿ ಬನಾನಾ ಪ್ಲ್ಯಾಂಟ್ಸ್ ಇದೆ. ಇದು round about three and half month plants. So ನೋಡ್ಬೋದು ಈ ಪ್ಲಾಟಲ್ಲಿ. ಇದು ಏಲಕ್ಕಿ ಬಾಳೆ, ಹಂಡ್ರೆಡ್ ಪರ್ಸೆಂಟ್ ಸಾವಯವ, ಚೆನ್ನಾಗಿ ಬರ್ತಾ ಇದೆ. ಸೊ ಒಂದು ಫೋರ್ ಫೀಟಿಂದ ಹಿಡಿದು ಏಯ್ಟ್ ಫೀಟ್ಸ್ ತನಕನೂ ಇದೆ ಫೋರ್ ಮಂತ್ಸ್ಗೆ. ಸೊ ಇದನ್ನು ನಾನು ಒಂದೇ ಟೈಮ್ ಪ್ಲ್ಯಾಂಟ್ ಮಾಡಿಲ್ಲ, ಸ್ಟ್ಯಾಗರ್ಡ್ ಈಲ್ಡ್ ತಗೊಳಕ್ಕೆ ಅಂದ್ಬಿಟ್ಟು ಡಿಫ್ರೆಂಟ್ ಟೈಮ್ ಪೀರಿಯಡಲ್ಲಿ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಕೆಲವೊಂದು ಆಲ್ರೆಡಿ ಫೈವ್ ಮಂತ್ಸ್ ಆಗಿದೆ, ಕೆಲವೊಂದು ಫೋರ್ ಮಂತ್ಸ್ ಆಗಿದೆ, ಕೆಲವೊಂದು ತ್ರೀ ಮಂತ್ಸ್, ಟೂ ಮಂತ್ಸ್ ಈ ಥರ ಮಾಡಿಕೊಂಡು ನಾನು ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಸೊ ನಾನು ಈ ತೋಟಕ್ಕೆ ಇವಾಗ ಗೋಕೃಪಾಮೃತ ಯೂಸ್ ಮಾಡೋದಕ್ಕೆ ಎಲ್ಲ ಪ್ರಿಪ್ರೇಷನ್ಸ್ ಆಗಿದೆ. ಸೊ ಇನ್ನೊಂದು ತ್ರೀ ಫೋರ್ ಡೇಸಲ್ಲಿ ಇದರದ್ದು ಸಿಂಪಡಣೆ ಭೂಮಿಗೆ ಡೈರೆಕ್ಟಾಗಿ ಮತ್ತು ಫಾಲಿಯರ್ ಸ್ಪ್ರೇ ಥರ ಯೂಸ್ ಮಾಡೋದಕ್ಕೆ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ನೋಡ್ಬೋದು ನೀವು ಹೆಂಗೆ ಬಂದಿದೆ, ಜೊತೆಗೆ ಅಡಿಕೆನೂ ಇದೆ ಮಧ್ಯೆ. ಸೊ ಇದು ಡ್ರಿಪ್ ಲ್ಯಾಟ್ರೆಲ್ಲ ಮೇಲ್ಗಡೆ ಬಿಟ್ಟಿದ್ದೀನಿ, ಏನಕ್ಕೆ ಅಂದರೆ ಇದಕ್ಕೆ ಇವಾಗ ಬೆಡ್ ಬೆಡ್ಡಿಂಗ್ ಮಾಡಿಸ್ಬೇಕು. ಕೆಲವೊಂದು ಗಿಡಗಳು ತುಂಬ ದೊಡ್ಡದಾಗಿದೆ, ಇವಾಗ ಗಾಳಿ ಕಾಲ ಶುರು ಆಗ್ತಿದೆ. ಅದರಿಂದ ಇದಕ್ಕೆ ಬೆಡ್ಡಿಂಗ್ ಮಾಡಿದ್ರೆ ತುಂಬ ಸೇಫು. ಇಲ್ಲಾಂದರೆ ಸ್ವಲ್ಪ ಗಿಡಗಳು ಬಾಕ್ಕೊಂಡಿದೆ, ಇವಾಗಲೇ ನೋಡ್ಬೋದು ಕೆಲವೊಂದು ಗಿಡ ಬಾಗಿದೆ. ನಾನು ಇದನ್ನು ಗುಂಪು ಬಾಳೆ ಮಾಡೋದಕ್ಕೆ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ನೀವು ಸ್ಪೇಸಿಂಗ್ ನೋಡ್ಬೋದು, twelve by row to row twelve twelve feet ಇದೆ. ಪ್ಲ್ಯಾಂಟ್ ಟು ಪ್ಲ್ಯಾಂಟ್ ಬಂದು ಆ್ಯಕ್ಚುಲಿ ನೀವು ನೋಡ್ಬೋದು ಸಿಕ್ಸ್ ಫೀಟ್ ಇದೆ. ಬಟ್ ಇವೆಂಚುಲಿ ನೆಕ್ಸ್ಟ್ ಇಯರು ಮಧ್ಯ ಒಂದು ಪ್ಲ್ಯಾಂಟ್ನ ತೆಗೆದುಬಿಡ್ತೀನಿ. ಸೊ ಆವಾಗ ಥ್ರೂ ಔಟ್ ಇದು ಟ್ವೆಲ್ ಬೈ ಟ್ವೆಲ್ ಉಳ್ಕೊಳ್ಳುತ್ತೆ. Fifteen by fifteen recommended, but ನಾನು ಬೇರೆ ತೋಟದಲ್ಲಿ ಫಿಫ್ಟೀನ್ ಬೈ ಫಿಫ್ಟೀನು ಮಾಡಿದ್ದೀನಿ. ಸೊ ಈ ತೋಟದಲ್ಲಿ ಟ್ವೆಲ್ ಬೈ ಟ್ವೆಲ್ ಮಾಡೋಣ ಅಂತ ಟ್ರಯಲ್ ಮಾಡ್ತಾಯಿದ್ದೀನಿ. ಸೊ ಫಿಫ್ಟೀನ್ ಬೈ ಫಿಫ್ಟೀನ್ ಮಾಡಿದ್ದೀನಿ, ಟ್ವೆಲ್ ಬೈ ಟ್ವೆಲ್ ಇದೆ, ಆಮೇಲೆ ಟ್ವೆಂಟಿ ಬೈ ಟ್ವೆಂಟಿನೂ ಮಾಡಿದ್ದೀನಿ. So ideal is fifteen by fifteen. So ಎಲ್ಲ ಒಂದು ಪ್ರಯತ್ನ, ನನಗೂ ಎಲ್ಲ ಹೊಸದು. ನಾನು ನ್ಯಾಚುರಲ್ ಫಾರ್ಮಿಂಗ್ ಬಂದು ಒಂದು ಇಯರ್ ಆಗಿದೆ ಇವಾಗ. ಸೊ ನಾನು ತುಂಬ ಟ್ರಯಲ್ ಆ್ಯಂಡ್ ಎರರ್ ಮಾಡ್ತಾಯಿದ್ದೀನಿ. ಟ್ರಯಲ್ ಆ್ಯಂಡ್ ಎರರ್ ಮಾಡಿ ಸಕ್ಸಸ್ ಆಗೋಕ್ಕಿಂತ ಮುಂಚೆ ತುಂಬ ಫೈಲ್ಸ್ಗಳು ನೋಡಿದ್ದೀನಿ. ಸೊ ಇವಾಗ ನನ್ನ ಬಾಳೆ ಒಂದು ನೋಡಲಿಕ್ಕೆ ಯೋಗ್ಯವಾಗಿರೋ ಥರ ಇದೆ. ಸೊ ನೋಡೋಣ, ಇನ್ನು ಲಾಂಗ್ ಟರ್ಮ್ ಒಂದು ಈಲ್ಡ್ ಬಂದ ಮೇಲೆ ನನ್ನ ಪ್ರಯತ್ನ ಎಷ್ಟು ಫಲಿಸಿದೆ ಇಲ್ಲ ಅಂತ ಗೊತ್ತಾಗುತ್ತೆ. So thank you very much. ಇದನ್ನು ಅಪ್ಡೇಟ್ ಮಾಡ್ತಿರ್ತೀನಿ. ಈ ನೆಕ್ಸ್ಟ್ ವೀಕು ಇದು ಡ್ರೆಂಚ್ ಮಾಡಿ ಆಮೇಲೆ ಫಾಲಿಯರ್ ಸ್ಪ್ರೇ ಕೊಟ್ಟ ಮೇಲೆ ಹೆಂಗೆ ಡೆವಲಪ್ ಆಗಿದೆ ಅಂತ ನಾನು ನೆಕ್ಸ್ಟ್ ವೀಡಿಯೋಗಳಲ್ಲಿ ಹೇಳ್ತಾ ಇದ್ದೀನಿ. ಅಲ್ಲಿ ತನಕ so bye bye, good bye.